ರಿಯಲ್ ಎಸ್ಟೇಟ್ ಉದ್ಯಮಿಗಳ ಕುಮ್ಮಕ್ಕಿನಿಂದ ತಾಲೂಕು ಕಚೇರಿಯ ಎದುರು ಪ್ರತಿಭಟನೆ ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡ ಸಿಎನ್ ಮಂಜುನಾಥ್ ಆರೋಪಿಸಿದರು. ತಾಲೂಕು ಕಚೇರಿಯ ಎಡಭಾಗದ ಗೇಟಿನಲ್ಲಿ ತಾಲೂಕು ದಂಡಾಧಿಕಾರಿಗಳ ಪರವಾಗಿ ಘೋಷಣೆ ಕೂಗಿದ ನಂತರ ದಂಡೋರ ಮಂಜುನಾಥ್ ಮಾತನಾಡಿ, ರಾಮನಗರದಲ್ಲಿ ಕಳೆದ ವರ್ಷ ಮಾತನಾಡಿರುವ ಆಡಿಯೋವನ್ನ ಇಲ್ಲಿ ತಳುಕು ಹಾಕಿ ಬ್ಲಾಕ್ಮೇಲ್ ಮಾಡುತ್ತಿರುವ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಕುಮ್ಮಕ್ಕಿನಿಂದ ಪ್ರತಿಭಟನೆ ಮಾಡುತ್ತಿರುವುದು ಸರಿಯಲ್ಲ ಎಂದರು. ನಮ್ಮ ತಾಲೂಕಿನ ಯಾವುದೇ ರೈತರು ತಾಲೂಕು ದಂಡಾಧಿಕಾರಿಗಳಿಗೆ ಲಂಚ ಕೊಟ್ಟಿರುವ ವಿಡಿಯೋ ಹಾಗೂ ಲಂಚ ಕೇಳಿರುವ ವಿಡಿಯೋ ಇದ್ದರೆ ಅದನ್ನು ಬಹಿರಂಗಪಡಿಸಲಿ ಎಂದು ಕೂಡ ಸವಾಲು ಹಾಕಿದರು. ಗುಲಸಿಂದ ಮಹೇಶ್ ಎಂಬ ವ್ಯಕ್ತಿಯ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯನ್ನು ದುರಸ್ತಿ ಮಾಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಒತ್ತಡ ಹಾಕಿಸುತ್ತಿದ್ದಾನೆ ಎಂದು ಆರೋಪಿಸಿದರು. ಮಹೇಶ್ ಎಂಬ ವ್ಯಕ್ತಿಯ ಜಮೀನಿನ ದುರಸ್ತಿ ಕೆಲಸವನ್ನ ಮಾಡಿಕೊಡದ ಹಿನ್ನೆಲೆಯಲ್ಲಿ ತಾಲೂಕು ದಂಡಾಧಿಕಾರಿಗಳನ್ನು ಗುರಿಯಾಗಿಸಿಕೊಂಡು ವೈಯಕ್ತಿಕ ಹಿತಾಸಕ್ತಿಗಾಗಿ ಕೆಲವು ವ್ಯಕ್ತಿಗಳು ಧರಣಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ದಂಡೋರ ಮಂಜುನಾಥ್, ಕೆಂಪೇಗೌಡ ವೇದಿಕೆ ರಾಜ್ಯಾಧ್ಯಕ್ಷರಾದ ಆನಂದ್ ಕಾಳೇನಹಳ್ಳಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರವಣಬೆಳಗೊಳ ಲಕ್ಷ್ಮಣ, ನೇರಳೆಕೆರೆ ವಿಶ್ವನಾಥ, ವಿರೂಪಾಕ್ಷಪುರ ಪ್ರಕಾಶ ಸೇರಿದಂತೆ ಇತರರು ಹಾಜರಿದ್ದರು.
ಹತ್ರ ಬಂದ್ಬಿಡಿ ಸರ್, ಹತ್ರ ಬಂದ್ಬಿಡಿ ಸರ್, ಹತ್ರ ಬಂದ್ಬಿಡಿ ಸರ್,
ಮಾತಾಡಿ ಮಾತಾಡಿ, ನಾನು ಬರ್ತೀನಿ.
ಅಲ್ಲ ಹತ್ರ ಬಂದ್ಬಿಡಿ ಸರ್. ಈ ಪ್ರಶ್ನೆ ಕೇಳೋದು ಕೇಳ್ಬಿಡಿ ಸರ್, ದಯಮಾಡಿ.
ಹಾಂ, ಏನು ಪ್ರತಿಭಟನೆ ಮಾಡ್ತಾರೆ ಮಂಜಣ್ಣ ನೀವು ಈಗ?
ಈಗ ನಾವು ಪತ್ರಿಕಾ ಹೇಳಿಕೆ ನೀಡಿದ್ದೀವಿ. ಏನು ಈ ಪ್ರತಿಭಟನೆ ಮಾಡ್ತಾವ್ರೆ ಇವತ್ತು, ಇದು ಕಾನೂನು ಬಾಹಿರವಾದಂಥ ಪ್ರತಿಭಟನೆ. ಇವತ್ತು CIT ಸಂಘಟನೆ ಏನಿದೆ, ರಾಷ್ಟ್ರಮಟ್ಟದ ದೊಡ್ಡ ಸಂಘಟನೆ. ಒಳ್ಳೆಯವರು ಇದ್ದಾರೆ ಅಲ್ಲಿ, ಕೆಟ್ಟರು ಇದ್ದಾರೆ. ಗುಲ್ಸಿಂದ ಮಹೇಶ್ ಅಂತ ಹೇಳಿ ಒಬ್ಬ ಬ್ರೋಕರು ಶೆಟ್ಟಳ್ಳಿತ ಯಾವುದೋ ಒಂದು 20 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನನ್ನು ದುರಸ್ತಿ ಮಾಡಿಸ್ಲಿಕ್ಕೆ 20 ಲಕ್ಷ ರೂಪಾಯಿ ಹಣವನ್ನು ಇಸ್ಕೊಂಡಿದ್ದಾರೆ. ಅದು ಕಾನೂನು ಬಾಹಿರವಾದಂಥ ಕೆಲಸ. ಈ ಬಗ್ಗೆ ಹಲವಾರು 5-6 ಜನ ಮಂತ್ರಿಗಳವರು ಮಾಡಿ ಅಂತೇಳಿ ತಹಸೀಲ್ದಾರ್ ಮಾಡೋಕ್ಕಾಗಿಲ್ಲ. ಹಿಂದೆ ಗೋವಿಂದರಾಜ್ ಮಾಡಬೇಕಾಯಿತು, ಗೀತಾ ಅವ್ರು ಮಾಡಬೇಕಾಯಿತು, ಅವ್ರು ಯಾರೂ ಮಾಡಲಿಲ್ಲ. ಕಡೆಗೆ ನವೀನ್ ಕುಮಾರ್ ಅವರು ಬಂದ ಮೇಲೆ ಅವ್ರ ಮೇಲೆ ತೀವ್ರ ತೀವ್ರ ಥರದ ಒತ್ತಡ ಬಂದಾಗ ಮಾಡೋಕ್ಕಾಗಲ್ಲ ಅಂದಾಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಜಿಲ್ಲಾಧಿಕಾರಿಗಳು ದೂರು ಕೊಟ್ಟ ಮೇಲೆ ಮೊನ್ನೆ ಜಿಲ್ಲಾಧಿಕಾರಿಗಳು Channarayapatna ತಾಲೂಕು ಕಚೇರಿಗೆ ಬಂದಾಗ ನಾವು CITನ ಮಂಜುನಾಥ್ ಅವರು, ಅದೇ ಗುಲ್ಸಿನ್ ಮಹೇಶ, DC ಅವರು, ತಹಸೀಲ್ದಾರ್ ಅವರು ಎಲ್ಲರೂ ಕೂತು ಕಾನೂನಿನ ಸಾಧಕ ಬಾಧಕಗಳನ್ನು ಮಾತಾಡಿ ಇದು ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ಮೇಲೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಬೇಕು ಅಂತೇಳಿ ತಿಳಿಸಿರ್ತಾರೆ. ಆದರೆ ಈ ಮಧ್ಯವರ್ತಿ ಇರ್ತಕ್ಕಂಥ ಏನು ಮಹೇಶ್ ಅವರು ಇಲ್ಲಿ ಅಧಿಕಾರಿಗಳನ್ನ ದೌರ್ಜನ್ಯ ದರ್ಪ ಮಾಡಿ ಅವ್ರು ಕೆಲಸ ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಮಂತ್ರಿಗಳಿಂದ ಒತ್ತಡ ಕೊಡಿಸಿ ಅವ್ರಿಗೆ ಭಾರಿ ಕಿರುಕುಳ ಕೊಡಿಸೋಂಥ ಜೊತೆಗೆ ಇವತ್ತು ಈ ತಹಸೀಲ್ದಾರ್ ನವೀನ್ ಕುಮಾರ್ ಏನಿದ್ದಾರೆ, ಇವರು ಪ್ರೊಫೆಷನಲ್ ಅಧಿಕಾರಿ ಆಗಿದ್ದಾರೆ. ಇವರಿಗೆ ತೊಂದರೆ ಕೊಡೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಯಾವುದೋ ರಾಮನಗರದ ಆಡಿಯೋ ವಿಡಿಯೋ ತಂದು ಅದನ್ನು ಪ್ರಚಾರ ಮಾಡಿ ವ್ಯಕ್ತಿಗತವಾಗಿ ಅವ್ರನ್ನ ತೇಜೋವಧೆ ಮಾಡ್ತಿರೋದು ನಮ್ಮ ತಾಲೂಕಿಗೆ ಆಗ್ತಿರ್ತಕ್ಕಂಥ ಅನ್ಯಾಯ. ಇವತ್ತು ಭ್ರಷ್ಟಾಚಾರ ಮಾಡಿದರೆ ಯಾವ ರೈತಂತ ಹಣ ಇಸ್ಕೊಂಡವ್ರೆ ಆ ರೈತನ ಕರೆಸಿ ಕಂಪ್ಲೇಂಟ್ ಕೊಡಿಸ್ಲಿ, ಮೇಲಧಿಕಾರಿಗಳು ಕೊಡಿಸ್ಲಿ. ತಪ್ಪಾಗಿದ್ರೆ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ, ಹೋಗಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಗೆ ದೂರು ಕೊಡಲಿ, ಲೋಕಾಯುಕ್ತ ದೂರು ಕೊಡಲಿ. ನೀವು ಯಾವುದಿಲ್ಲ ಸುಮ್ಮನೆ ಭ್ರಷ್ಟಾಚಾರ ಮಾಡೋದು ಅಂತ ಹೇಳ್ಬಿಟ್ಟು ಕೆಲವು ಯಾವುದೋ ಮಾತಾಡಿರ್ತಕ್ಕಂಥ ಆಡಿಯೋ ತುಣುಕುಗಳನ್ನ ಹಾಕಿ ತೇಜೋವಧೆ ಮಾಡೋದಿದೆಯಲ್ಲ, ಇದು ಕಾನೂನು, ಸಂಪೂರ್ಣ ಕಾನೂನು ಬಾಹಿರ. ನಾವು ಹಲವಾರು ವರ್ಷಗಳಿಂದ 30 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಾವು ವ್ಯಕ್ತಿಗತವಾಗಿ ಯಾರ್ದೂ ವಿರುದ್ಧವಾಗಿ ಹೋರಾಟ ಮಾಡಿಲ್ಲ, ಸಾಮಾಜಿಕವಾಗಿ ಹೋರಾಟ ಮಾಡಿದ್ದೀವಿ. ಆದರೆ ಇಲ್ಲಿ ಕೆಲವೇ CITU ಯಾರೋ ಒಬ್ಬ ವ್ಯಕ್ತಿ ಪ್ಯಾಕೇಜ್ ಮಾಡ್ಕೊಂಡ್ಬಿಟ್ಟಾರೆ ಹೋರಾಟಕ್ಕೆ. ಧರಣಿ ಖರ್ಚು ಒಬ್ಬಂದು, ಕರಪತ್ರ ಖರ್ಚಿದ್ದು ಎಲ್ಲ ಸನ್ಮಾನ್ಯ ಮಹೇಶ್ ಅವರು ವಹಿಸ್ಕೊಂಡು ಕೆಲವು ಪ್ಯಾಕೇಜ್ ಮಾಡಿ ಅಧಿಕಾರಿಗಳಿಗೆ ಒತ್ತಡ ಹೇರಿ ಅವ್ರ ಮೇಲೆ ಕೆಲಸ ಮಾಡಿಸೋಂಥ ಒಂದು ಹುನ್ನಾರ ನಡೀತಾ ಇದೆ. ಬಟ್ ತಹಸೀಲ್ದಾರ್ ಅವ್ರು ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ DC ಅವರೇ ಸ್ವತಃ DC ಅವರೇ ಹೇಳಿದಾಗ ಅದನ್ನು ಧಿಕ್ಕರಿಸಿ ತಹಸೀಲ್ದಾರ್ ಅವ್ರಿಗೆ ಉದ್ದೇಶಪೂರ್ವಕ ತೊಂದರೆ ಕೊಡಬೇಕು ಅಂತೇಳಿ ಹೋರಾಟ ಮಾಡ್ತಿರೋದು ಅವೈಜ್ಞಾನಿಕ. ಜೊತೆಗೆ ಕೆಲವು ವ್ಯಕ್ತಿಗಳು ಈ ವಿಚಾರನ ಬೇರೆ ಬೇರೆ ಥರ ತಗೊಂಡೋಗ್ತಿದ್ದಾರೆ. ಆಮೇಲೆ ಅವರು ಬಹಿರಂಗ ಸವಾಲಾಗ್ತಾರೆ ಅಂತ ನನ್ನ ಮುಂದೆ ಸವಾಲು ಮಾಡಲಿ ಅವರು. ಯಾವನಾರ ಒಬ್ಬ ರೈತ ಈ ತಹಸೀಲ್ದಾರ್ ಸರಿಲ್ಲ ಅಂತೇಳಿ ಬಂದು ಹೋರಾಟ ಮಾಡಿ ದೂರು ಕೊಟ್ಟರೆ ತೋರಿಸಿ ಇದ್ದರೆ ಅಲ್ಲ ರೀ.
ಮೂವತ್ತು ಮಾತಾಡ್ತೀವಿ.
ಕರಪತ್ರವನ್ನು ಹಾಕಿ 15,000 ಕರಪತ್ರ ಹಾಕಿ ತಾಲೂಕಿನ ಜನರಿಗೆಲ್ಲ ಹಂಚೋರಲ್ಲ. ಎಷ್ಟು ಜನ ಅವ್ರ ಅಲ್ಲಿ? 4-5 ಜನ ಇಲ್ಲ. ಇವತ್ತು ನಾವು ಸಾಮಾಜಿಕ ಸಂಘಟನೆಗಾರರು, ಒಬ್ಬ ಅಧಿಕಾರಿಗೆ ಅನ್ಯಾಯ ಆಯ್ತದೆ, ವ್ಯಕ್ತಿಗತವಾಗಿ ತೇಜವಧೆ ಮಾಡ್ತಾರೆ, ಜನಸಾಮಾನ್ಯರು ತೇಜವಧೆ ಮಾಡ್ತಾರೆ.
ಜನಸಾಮಾನ್ಯರು 15 ದಿವಸ ಆಯಿತು.
ಇದರಿಂದ ಮಾನಸಿಕವಾಗಿ ಅಧಿಕಾರಿಗಳಿಗೆ ಕಿರುಕುಳ ಕೊಟ್ಟು ಒಂದು ವರ್ಷದಲ್ಲಿ 3 ಜನ ತಹಸೀಲ್ದಾರ್ ಚೇಂಜ್ ಆಗೋದೆ, ತಾಲೂಕು ಆಡಳಿತ ಸ್ಥಗಿತ ಆಗುತ್ತೆ. ಇವರು ವ್ಯಕ್ತಿಗತವಾಗಿ ಒಂದು ದಳ್ಳಾಳಿ ಕೆಲಸ ಮಾಡ್ಕೊಡ್ಬೇಕು ಅಂತ ಕಾನೂನು ಬಾಹಿರ ಕೆಲಸನ ಮಾಡಿಕೊಡಿ ಅಂತ ಕೇಳಿದಾಗ ಮಾಡೋಕ್ಕಾಗಲ್ಲ ಅನ್ನೋ ಒಂದೇ ಕಾರಣಕ್ಕೆ ಈ ಸ್ಟ್ರೈಕ್ ಮಾಡ್ತಾರೆ ಅಂತಂದರೆ ಇದೆಂಥ ದುರಂತ ಅಂದ್ರೆ ಈ ತಾಲೂಕಿಂದು. ಅದನ್ನು ಬಿಂಬಿಸ್ತಾರೆ ಭ್ರಷ್ಟ ಭ್ರಷ್ಟ ಅಂತ. ಏನು ಭ್ರಷ್ಟಾಚಾರ ಮಾಡೋದು ದಾಖಲೇನಿದೆ? ಸವಾಲು ಅವ್ರಿಗೆ, ಅವ್ರು ಮಾತಾಡ್ತಾರೆ, ಅವ್ರು ಸವಾಲು ಹಾಕ್ತೀವಿ ನಾವು. ಭ್ರಷ್ಟಾಚಾರ ಮಾಡಿದ್ರೆ ತಂದು ದಾಖಲೆ ಸಮೇತ ಕೊಡು. ಈ ತಾಲೂಕಲ್ಲಿ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಸರ್ಕಾರಿ ಎಲ್ಲ ಕೆಲಸಗಳು ಮುಗಿದೋಗವೆ. ಮುಗಿದೋದ್ಮೇಲೆ ನೀವು ಎಲ್ಲಪ್ಪ ಭ್ರಷ್ಟಾಚಾರ ಮಾಡೋದು ಯಾವ ದಾಖಲೆ ಕೊಡಪ್ಪ? ರೈತ ಬಂದು ಕೊಡ್ತಾನೇನ್ರಿ ನನಗೆ ಭ್ರಷ್ಟಾಚಾರ, ನನಗೆ ತೊಂದರೆ ಕೊಡ್ತಾನೆ ತಹಸೀಲ್ದಾರ್ ಅಂತ? ಯಾವನೂ ಕೊಡ್ತಾ ಇಲ್ಲ. ಇವರು ಮನಸ್ಸೋ ಇಚ್ಛೆ ಕರಪತ್ರ ಹಾಕಿ, ಆ ಕರಪತ್ರದ ಹುಳ್ಳೇ ಇಲ್ಲ, ಆ ಕರಪತ್ರದಲ್ಲಿ ಯಾವುದೇ ಹುರುಳಿಲ್ಲ ಹಾಕಿ ಸುಮ್ಮನೆ ಜನಗಳನ್ನ ಪ್ರಚೋದನೆ ಮಾಡಿ ಈ ರೀತಿ ತಹಸೀಲ್ದಾರ್ ಮೇಲೆ ದೂರ್ತಾ ಇರೋದು ಇದು ಸಂಪೂರ್ಣ ಅವೈಜ್ಞಾನಿಕ. ಇದನ್ನು ವಿರೋಧ ಮಾಡಿ ಇವತ್ತು ನಾವು ಸ್ಟ್ರೈಕ್ ಮಾಡಿದ್ದೀವಿ ತಾಲೂಕು ಆಫೀಸ್ ಮುಂದೆ. ಅವ್ರ ವಿರುದ್ಧವಾಗಿ ಎಲ್ಲ ಮಾಧ್ಯಮಗಳಿಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಇವತ್ತೇನು ಪ್ರತಿಭಟನೆ ಮಾಡ್ತಾಯಿದ್ದಾರೆ, ಸಂವಿಧಾನದ ಅಡಿನಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಇವತ್ತು ಭ್ರಷ್ಟಾಚಾರ ಅಂತ ಹೇಳಿ ಇವರು 15 ದಿನ, ಸುಮಾರು 15 ದಿನದಲ್ಲೂ ಸಹ ಇಲ್ಲಿ ಟೆಂಟ್ ಹಾಕೊಂಡು ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಇವತ್ತು ಈ ತಹಶೀಲ್ದಾರ್ ಬಂದು ನಂತರ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಏನು ಕಂದಾಯ ಇಲಾಖೆ ಇದೆ, ಡಿಜಿಟಲೀಕರಣ ಇವತ್ತು ರಾಜ್ಯದಲ್ಲಿ 2ನೇ ಸ್ಥಾನದಲ್ಲಿದೆ. Channarayapatna ತಾಲೂಕು 1 to 5ನಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿದೆ. ದುರಸ್ತಿ ಒತ್ತಡವನ್ನು ಹೇರಿದಂಥ ಸಂದರ್ಭದಲ್ಲಿ ಇವರು ಉನ್ನತ ಮಟ್ಟಕ್ಕೆ ಬರೀತಾರೆ, ACಗೆ ಮತ್ತು DCಗೆ. ಅವರು ಸಹ ಬಂದು ಇದು ಸಮೀಕ್ಷೆಯನ್ನು ಮಾಡ್ತಾರೆ, ಇದು ನಮ್ಮ ವ್ಯಾಪ್ತಿಗೆ ಒಳಪಡಲ್ಲ, ಇದೇನಿದ್ರು ಸರ್ಕಾರದ ಒಳಿತಿಗೆ ಒಳಪಡ್ತದೆ. ಏನು ಅಧಿವೇಶನವನ್ನು ಕರೆದಂಥ ಒಂದು ಸಂದರ್ಭದಲ್ಲಿ ಇದನ್ನು ಮಂಡಿಸ್ಬೇಕಾಗ್ತದೆ. ಅಲ್ಲಿ ಮಂಡಿಸಿದ ನಂತರ ಇವರು ಅದನ್ನು ಮಂಜೂರು ಇದು ದುರಸ್ತೀಕರಣ ಮಾಡಿಕೊಡ್ಬೋದು ಅಂತ ಹೇಳಿ ಸರ್ಕಾರದ ಒತ್ತಡ ಬೇಕು. ಅಂಥ ಒಂದು ನಿಟ್ಟಿನಲ್ಲಿ ಇವರು ಬಂದು ಇವರು ನವೀನ್ ಕುಮಾರ್ ಅವ್ರಿಗೆ ಹಲವಾರು ಜನ ದಲ್ಲಾಳಿಗಳು ಬಂದು ಒತ್ತಡವನ್ನು ಹಾಕ್ತಾಯಿದ್ದಾರೆ. ದಯಮಾಡಿ ಇಂಥ ಒತ್ತಡಕ್ಕೆ ಕಾನೂನು ಇಲಾಖೆ ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾಕೆಂದರೆ ಇಷ್ಟಿನ ತನಕ ಏನು ಬೇಕಿಲ್ಲ. ಯಾಕೆಂದರೆ ಒಬ್ಬರು DC ಮೇಲಧಿಕಾರಿಯಿಂದ ಒಂದು ಮೆಮೊರಂಡಮ್ ಕೊಟ್ಟ ಮೇಲೆ ಇಷ್ಟಿನ ತನಕ ಏನು ಮಾಡಬೇಕು ಅಂತ ಇಲ್ಲ. ಎಲ್ಲೋ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ, ಎಲ್ಲೋ ಒಂದು ಕಡೆ ಅವ್ರಿಗೆ ಸಪೋರ್ಟಿಂಗ್ ಎಲ್ಲೋ ಸಿಗ್ತಾ ಇದೆ. ಹಾಗಾಗಿ ದಯಮಾಡಿ ಅದನ್ನು ಇವತ್ತಿನ ದಿನ ಅದನ್ನು ತೆರವುಗೊಳಿಸ್ಬೇಕು ಅಂತ ಹೇಳಿ ಇವತ್ತೇನು ನಮ್ಮ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತೇನು ನಾವು ಅವರ ಪರವಾಗಿ ನಿಂತಿದ್ವಿ, ತಹಶೀಲ್ದಾರ್ ಪರವಾಗಿ ನಿಂತಿದ್ವಿ ನಾವು.
ತಹಸೀಲ್ದಾರ್ ಪರವಾಗಿ
ಹಾಗಾಗಿ ಇದನ್ನು ಇವತ್ತಿನ ದಿನ ಅದನ್ನು ತೆರವುಗೊಳಿಸ್ಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
13 ದಿವಸದಿಂದ ಕೆಲವು ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ ತಾಲೂಕು ದಂಡಾಧಿಕಾರಿಗಳ ವಿರುದ್ಧ. ಪ್ರತಿಭಟನೆ ಹಕ್ಕು ಎಲ್ಲರಿಗೂ ಇದೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಪ್ರತಿಭಟನೆ ಹತ್ತಿಕ್ಕಕ್ಕೆ ಯಾರ ಕೈಲಿ ಸಾಧ್ಯವಿಲ್ಲ. ಆದರೆ ಅದನ್ನು ಯಾವ ರೀತಿ ಪ್ರತಿಭಟನೆ ಮಾಡಬೇಕು? ಒಂದು ಸಲ ಮೆಮೊರಂಡಮ್ ಕೊಟ್ಟ ಮೇಲೆ ಹಿರಿಯ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಿಗೆ ಎಲ್ಲ ಇವರು ಮೆಮೊರಂಡಮ್ ಕೊಟ್ಟ ಮೇಲೆ ಮತ್ತೆ ಸಾರ್ವಜನಿಕವಾಗಿ ಈ ತೊಂದರೆ ಕೊಟ್ಕೊಂಡು ಧ್ವನಿವರ್ಧಕನ ಏರು ಧ್ವನಿಯಲ್ಲಿ ಹಾಕ್ಕೊಂಡು ಇವ್ರು ಕೊಡೋ ತನಕ, ಮೆಮೊರಂಡಮ್ ಕೊಡೋ ತನಕ ಇರಲಿ, ಕೊಟ್ಟಾದ್ಮೇಲೆ ಇವರು ಇದೊಂದು ರೀತಿ ಅತಿ ಬುದ್ಧಿ ವಿನಾಶಕಾಲೆ ಅಂತ ಇವರೆಲ್ಲ ಯಾರೋ ಹಿಂದ್ಗಡೆಯಿಂದ ಇವ್ರಿಗೆ ಭಾಳ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ನಾವು ಸಂಘಟನೆ, ನಾವು 25-30 ವರ್ಷದಿಂದ ಈ ಸಂಘಟನೆಯಲ್ಲಿ ಸಮಾಜಕ್ಕೆ ಏನು ತೊಂದರೆ ಆದರೂ, ಯಾವುದೇ ನೆಲ ಜಲ ಯಾವುದೇ ಒಂದು ತೊಂದರೆ ಬಂದರೂ ನಾವು ಭಾಗವಹಿಸಿ, ನಮ್ಮ ದಲಿತ ಸಂಘಟನೆ ಇರ್ಬೋದು, ನಮ್ಮ ಜೈ ಭೀಮ್ ಆರ್ಮಿ ಇರ್ಬೋದು, ಎಲ್ಲ ಕೆಂಪೇಗೌಡ ವೇದಿಕೆ ಎಲ್ಲ ಸೇರಿ ನಾವು <coughs> ಎಲ್ಲ ಸಾಮೂಹಿಕವಾಗಿ ಪ್ರತಿಭಟನೆಗೆ ಒತ್ತು ಕೊಡ್ತೀವಿ. ಆದರೆ ಇಲ್ಲಿ ನನ್ನ CITU ಬಗ್ಗೆ ನನಗೆ ಭಾಳ ಗೌರವ ಇದೆ. ಮಂಜಣ್ಣ ರೈತ ಸಂಘ ಇರ್ಬೋದು, ಇದಿರ್ಬೋದು. ಆದರೆ ಈ ಕೆಲವು ವ್ಯಕ್ತಿಗಳಿದ್ದಾರೆ ಅದರೊಳಗಡೆ, ನನ್ನ ಹೆಸರು ಮೆನ್ಷನ್ ಮಾಡ್ತೀನಿ, ಗುಲ್ಶನ್ ಮಹೇಶ್ ಯಾವುದೇ ಒಂದು ರೀತಿಯಾದ ಒಂದು ಸಂಘಟನೆ ಒಂದು ಒತ್ತು ಕೊಟ್ಟು ಬರಲ್ಲ.
ಆ ವ್ಯಕ್ತಿ ಒಂದು ಕುಮ್ಮಕ್ಕು ಕೊಟ್ಟು ಈ ಸಂಘಟನೆಗಳನ್ನ ದಾರಿ ತಪ್ಪಿಸ್ತಾ ಇದ್ದಾನೆ ಅಂತ ನನ್ನ ಒಂದು ವೈಯಕ್ತಿಕವಾದ ನಮ್ಮ ಸಂಘಟನೆಗಳ ಒಂದು ಅಭಿಪ್ರಾಯ.
ಪ್ಯಾಕೇಜ್
ಯಾತಕ್ಕೋಸ್ಕರ ಅಂದರೆ ಇವ್ರು ಏನು ಮಾಡಿದಾರೆ, ಅಲ್ಲಿ ಬ್ರೋಕರ್ಗಳಾಗಿದ್ದಾರೆ ತಾಲೂಕು ಆಫೀಸಲ್ಲಿ. ತಮ್ಮ ಕೆಲಸ ಮುಗಿಸ್ಕೊಂಬರಲ್ಲ. ನೀವು ಯಾವತ್ತೇ ಬಂದು ನೋಡಿ, 24x7 ಅಲ್ಲಿ ತಾಲೂಕು ಆಫೀಸ್ ಬಾಗಿಲು ತೆಗ್ದೈತೆ ಅಂದರೆ ಗುಲ್ಸಿನ ಮಹೇಶನ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಆ ರೀತಿ ಆಗೋಗಿದೆ ಅಲ್ಲಿ. ಇದು ಯಾವುದೋ ಒಂದು ಭೂಪಟದಲ್ಲಿ ಇದು ಈಗ ನಮ್ಮ ರಾಜ್ಯ ಸರ್ಕಾರ ಏನು ಕಾನೂನು ತಂದಿದೆ, ಮುನ್ಸಿಪಾಲ್ಟಿ ವ್ಯಾಪ್ತಿಯಲ್ಲಿ ಬರೋ ಒಂದು ದುರಸ್ತಿ ಮಾಡಬಾರ್ದು ಅನ್ನೋ ಒಂದು ರೂಲ್ಸ್ ತಂದಿದೆ. ಆ ರೂಲ್ಸಿಗೆ ನಮಗೆ ಬಂದ ಮಾಹಿತಿ ಪ್ರಕಾರ ಒಂದು 20 ಕೋಟಿ ಆಸ್ತಿನ 20 ಲಕ್ಷಕ್ಕೆ ಇವನು ಡೀಲಿಂಗ್ ಮಾಡ್ಕೊಂಡು 9 ಲಕ್ಷ ದುಡ್ಡು ಇಸ್ಕೊಂಡು ದುರಸ್ತಿ ಮಾಡಿಸೋದಕ್ಕೋಸ್ಕರ ಅದು ಮಾಡಿಕೊಡ್ನಲ್ಲ ಅಂತ ಈ ಹಿರಿಯ ಅಧಿಕಾರಿಗಳೆಲ್ಲ ಗಮನಕ್ಕೆ ತಂದರು, ಮಾಡಿಕೊಡ್ನಲ್ಲ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಹಮ್ಮಿಕೊಂಡು ಇದು 13 ದಿವಸದಿಂದ ಇದೊಂದು ರೀತಿಯ ಪುಕ್ಕಟ ಮನರಂಜನೆ ಕೊಡ್ತಾ ಇದ್ದಾರೆ.
ದುರಸ್ತಿ ಮಾಡಿ
ಸಾರ್ವಜನಿಕವಾಗಿ ಪುಕ್ಕಟ ಮನರಂಜನೆ ಮತ್ತು ಹಿಂಸೆ ಮಾಡಲಿ ಎಲ್ಲರಿಗೂ. ನಾವು ತಹಸೀಲ್ದಾರರು ಏನಾದ್ರು ತಪ್ಪು ಮಾಡಿದ್ರೆ ನಾವು ಏನು ಬಿಡಲ್ಲ, ನಾವು ಪ್ರತಿಭಟನೆ ಮಾಡ್ತೀವಿ. ಮೆಮೊರಂಡಮ್ ಯಾವ ಹಿರಿಯ ಅಧಿಕಾರಿಗಳಿಗೆ ಈಗ ಅವ್ರ ಲಂಚನೆ ತಗೊಂಡ್ರೆ ಏನಾದ್ರು ಬಂದಿದೆಯಾ? ಈಗ ಯಾವುದೋ ಹಿಂದಿನ ಅವರು ಈಗ ಮಿಮಿಕ್ರಿ ಇದೆ, ಅವರ ಟೋನ್ನ ನನ್ನ ಟೋನ್ನ ಲಕ್ಷ್ಮಣ್ ಉಪಯೋಗಿಸ್ಬೋದು, ದಂಡೋರ್ ಮಂಜುನಾಥ್ ಉಪಯೋಗಿಸ್ಬೋದು, ಇನ್ನು ಯಾರು ಬೇಕಾದರೂ ನಮ್ಮ ಟೋನ್ ಇದು ಮಾಡ್ಬೋದು. ಅದಕ್ಕೆ ಆದ ಒಂದು ಸಂಸ್ಥೆ ಇದೆ, ಧ್ವನಿವರ್ಧಕನ ಪರೀಕ್ಷೆ ಮಾಡೋ ಸಂಸ್ಥೆ ಇದೆ, ಲೋಕಾಯುಕ್ತ ಇದೆ, ಭ್ರಷ್ಟಾಚಾರ ನಿಗ್ರಹ ದಳ ಇದೆ. ಅದಕ್ಕೆಲ್ಲ ಇವರು ಮಾಹಿತಿ ಎಲ್ಲ ಮೆಮೊರಂಡಮ್ ಕೊಟ್ಟ ಮೇಲೆ ಈ ರೀತಿ ಪ್ರತಿಭಟನೆ ಮಾಡಿ ಸಾರ್ವಜನಿಕ ತುಂಬ ತೊಂದರೆ ಕೊಡ್ತಾರೆ. ಅಲ್ಲಿ ಇಲಾಖೆ ತುಂಬ ಇಲಾಖೆಗಳಿದೆ, ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಸಬ್ ರಿಜಿಸ್ಟ್ರಾರು ಎಲ್ಲ ಇಲಾಖೆ ಇದೆ. ಈ ಆಮೇಲೆ ವಯಸ್ಸಾದ ಹಿರಿಯ ನಾಗರಿಕರೆಲ್ಲ ಸಬ್ ರಿಜಿಸ್ಟ್ರಾರಿಗೆ ಬರ್ತಾರೆ. ಇವು ಧ್ವನಿವರ್ಧಕನ ಕರ್ಕಶವಾಗಿ ಹಾಕೊಂಡು ಪೊಲೀಸ್ ಇಲಾಖೆಗೆ ತಮ್ಮಲ್ಲಿ ನಮ್ಮೆಲ್ಲ ಸಾರ್ವಜನಿಕರ ಮತ್ತು ನಮ್ಮ ಪ್ರಗತಿಪರ ಒಗ್ಗೂಟುಗಳ ಒಂದು ಮನವಿ, ದಯವಿಟ್ಟು ಆ ಧ್ವನಿವರ್ಧಕನ ನಿಲ್ಲಿಸಿ. ದಯವಿಟ್ಟು ಎಲ್ಲರಿಗೂ ಮನಸ್ಸಿಗೆ ನೋವಾಗ್ತಾ ಇದೆ. ಆಮೇಲೆ ಹಾರ್ಟ್ ಪೇಷಂಟ್ಗಳಿರ್ತಾರೆ, ಮನೋರೋಗಿಗಳಿರ್ತಾರೆ. ಈ ಧ್ವನಿವರ್ಧಕನ ಏರ್ಧ್ವನಿಯಲ್ಲಿ ಹಾಕೊಂಡು ಒಬ್ಬ ವ್ಯಕ್ತಿ ವಿರುದ್ಧವಾಗಿ ವೈಯಕ್ತಿಕವಾಗಿ ನಿಂದನೆ ಮಾಡ್ತಾ ಇದ್ದಾರೆ ಅಂದರೆ ನಮಗೆ ಇದು ಸಹಿಸಲು ಅಸಾಧ್ಯ. ದಯವಿಟ್ಟು ಇದೇನಾದ್ರು ಇವತ್ತಿಗೆ ಕೊನೆಗೊಳ್ದೆ ಹೋದರೆ ನಾವೆಲ್ಲ ಪೂರ್ವಭಾವಿ ಸಭೆ ಕರ್ಕೊಂಡು ಪ್ರಗತಿ ಸಂಘಟನೆ ಚಂದ್ರಾವಣದಲ್ಲಿ ಎಷ್ಟು ಸಂಘಟನೆ ಇದೆ ಅದೆಲ್ಲ ಒಂದ್ಸಲ ಎರಡು ಸಲ ಪೂರ್ವಭಾವಿ ಸಭೆ ತಗೊಂಡು ನಾವು ಅವ್ರಿಗಿಂತ ಹೆಚ್ಚಾಗಿ ಅವರ ಆಪೋಸಿಟೇ ನಾವು ಒಂದು ಪ್ರತಿಭಟನೆ ಒಂದು ಕೂರಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಇವತ್ತು ಮಾಡಿದ್ದೀವಿ ಆಲ್ರೆಡಿ.
ಸಜ್ಜಾಗಿದ್ದೀವಿ.
ಈಗಾಗಲೇ ಇವತ್ತು ಸಜ್ಜಾಗಿದ್ದೀವಿ. ದಯವಿಟ್ಟು ಪೊಲೀಸ್ ಇಲಾಖೆಯವರು, ಸಂಬಂಧಪಟ್ಟ ಇಲಾಖೆಯವರು ಅವರ ಏನು ಪ್ರತಿಭಟನೆ ಇದೆ ಅವ್ರ ಅಹವಾಲು ಸಲ್ಲಿಸ್ಲಿ, ಯಾರು ಬೇಡ ಅನ್ನಲ್ಲ. ಅವ್ರ ಹತ್ತಿಕ್ಕಕ್ಕೆ ನಮಗೆ ಅವಶ್ಯಕತೆ ಇಲ್ಲ. ಅದು ಅವರ ಪ್ರತಿಭಟನೆ ಕೊನೆಗಾಣಿಸ್ಬೇಕು ಅಂತ ಹೇಳಿ ಈ ಮೂಲಕ ಮಾಧ್ಯಮ ಮೂಲಕ ಕೇಳ್ಕೊತೀನಿ.